ಜುಲೈ 21ರಂದು ಬೆಂಗಳೂರಿನಲ್ಲಿ ನಡೆಯುವ ಶಿವಶರಣ ಹಡಪದ ಅಪ್ಪಣ್ಣನವರ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಸಮಾಜದ ಬಾಂಧವರು ಪಾಲ್ಗೊಳ್ಳಲು ಪೂಜ್ಯರಿಂದ ವಿನಂತಿಯನ್ನ ಮಾಡಲಾಗಿದೆ. ಹೌದು, ಇದೇ ಜುಲೈ 21ರಂದು ಬೆಂಗಳೂರಿನಲ್ಲಿ ನಡೆಯುವ 12ನೇ ಶತಮಾನದ ಸಮಾಜ ಸುಧಾರಕ ಬಸವಣ್ಣನವರ ಆಪ್ತ ಕಾರ್ಯದರ್ಶಿ ವಚನಕಾರ ಶಿವಶರಣ ಹಡಪದ ಅಪ್ಪಣ್ಣನವರ 890ನೇ ಜಯಂತ್ಯೋತ್ಸವದ ಕಾರ್ಯಕ್ರಮಕ್ಕೆ ಸಮಾಜದ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಶಿವಶರಣ ಹಡಪದ ಅಪ್ಪಣ್ಣನವರ ಸಂಸ್ಥಾನ ಮಠ ತಂಗಡಗಿ ಪೀಠದ ಅನ್ನದಾನಿ ಭಾರತಿ ಹಡಪದ ಅಪ್ಪಣ್ಣ ಸ್ವಾಮಿಗಳು ತಿಳಿಸಿದ್ದಾರೆ. ಈ ಕುರಿತು ಮಾತನಾಡಿದ ಅವರು, ಸರ್ಕಾರದ ಆದೇಶದಂತೆ ಕನ್ನಡ ಮತ್ತು ಸಂಸ್ಕೃತ ಇಲಾಖೆಯಿಂದ ನಡೆಯುವ ಶ್ರೀ ಹಡಪದ ಅಪ್ಪಣ್ಣನವರ ಜಯಂತ್ಯೋತ್ಸವದ ಕಾರ್ಯಕ್ರಮದಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪಾಲ್ಗೊಳ್ಳುವ ಕಾರಣ ಸಮಾಜದ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕಂತ ತಿಳಿಸಿದರು. Veeranna Hadapad, NKST4 news bureau, Lakshmeshwar.
ಶರಣರನ್ನ ಸ್ಮರಣೆ ಮಾಡಿಕೊಂಡು ನಿಜಸುಖಿ ಅವಿರಳ ಜ್ಞಾನಿ ತತ್ವಶಿಖಾಮಣಿ ಮಲ್ಲಯುದ್ಧ ಪ್ರವೀಣ ಮಹಾತಾಯಿ ನೀಲಾಂಬಿಕೆಯವರನ್ನ ತಂಗಡಗಿಗೆ ಕರೆತರಲು ಕಾರಣೀಪುರುಷರಾದ ಘನಮಹಿಮ ಹಡಪದಪ್ಪಣ್ಣ ತಂದೆಯ ಪವಿತ್ರ ಚರಣಕ್ಕೆ ಶರಣಾರ್ಥಿಗಳನ್ನು ಸಲ್ಲಿಸಿ ನಾ ಮಾಡುವಂತಹ ಉದ್ದೇಶ ಏನು ಅಂತಂದ್ರೆ, ಬೆಂಗಳೂರು ನಗರದಲ್ಲಿ ವಾಸಿಸತಕ್ಕಂತಹ ನನ್ನ ಕಳ್ಳುಬಳ್ಳಿಯಾಗಿರ್ತಕ್ಕಂತಹ ಹಡಪದ ಸಮಾಜದ ಸಮಸ್ತ ಬಂಧುಗಳಲ್ಲಿ ಸವಿನಯ ಪ್ರಾರ್ಥನೆ. ಹಡಪದಪ್ಪಣ್ಣನವರ ಜಯಂತಿ ಬೆಂಗಳೂರಿನಲ್ಲಿ ಆಗಿರುವುದರಿಂದ ರಾಜಧಾನಿಯಲ್ಲಿ ಹಡಪದಪ್ಪಣ್ಣನವರ ಜಯಂತಿ ಅದ್ದೂರಿ ಆಗ್ಬೇಕಾಗಿದೆ. ಅದಕ್ಕಾಗಿ ಬೆಂಗಳೂರಿನಲ್ಲಿ ಸೇರಿರ್ತಕ್ಕಂಥ ನನ್ನ ಬಂಧುಗಳು, ನನ್ನ ಕುಲಬಾಂಧವರು 2000ಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜನಸ್ತೋಮ ನಮ್ಮ ಬೆಂಗಳೂರು ನಗರದಲ್ಲಿ ಸೇರಬೇಕು ಅಂತಕ್ಕಂಥ ಮನವಿಯನ್ನ ನನ್ನ ಬೆಂಗಳೂರಿನ ಕಾರ್ಮಿಕರಿಗೆ, ಹಡಪದ ಸಮಾಜದ ಬಂಧುಗಳಿಗೆ ನನ್ನ ನಮ್ರ ಮನವಿ. ಯಾಕಂದ್ರೆ ಗೌರವ ಪ್ರಶ್ನೆ, ಮುಖ್ಯಮಂತ್ರಿಗಳು ನಮ್ಮ ಈ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ತಾ ಇದ್ದಾರೆ. ಹಾಗಾಗಿ ನಾವು ಅವರಿಗೆ ಜನವನ್ನ ತೋರಿಸ್ಬೇಕಾಗಿದೆ. ನೀವು ಆದಷ್ಟು ಸಂಖ್ಯೆಯಲ್ಲಿ ಎಣಿಸಲಾರದ ಲೆಕ್ಕದಲ್ಲಿ ನೀವು ಕೂಡಿದ್ರೆ ನಿಮಗೆ ದೊಡ್ಡ ಕೃತಜ್ಞತೆಯನ್ನ ಈ ಮೂಲಕ ಶ್ರೀ ಪೀಠ ಶ್ರೀಮಠದ ಶ್ರೀಗಳು ನಮ್ರ ಮನವಿಯನ್ನು ಮಾಡ್ತಾ ಇದ್ದೀನಿ. 21/7/2024ರಂದು ನಭೂತೋ ನ ಭವಿಷ್ಯತಿ ಎನ್ನುವ ಹಾಗೆ ಬೆಂಗಳೂರು ನಗರದ ಸಮಸ್ತ ಜನರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನೀವು ಈ ಕಾರ್ಯಕ್ರಮವನ್ನ, ಅಪ್ಪಣ್ಣನವರ ಜಯಂತಿಯನ್ನ ಯಶಸ್ವಿ ಮಾಡಿಕೊಡುವ ನಿಟ್ಟಿನಲ್ಲಿ 2000ಕ್ಕಿಂತ ಮಿಕ್ಕು ಹೆಚ್ಚು ಜನ ಸೇರಬೇಕು ಅಂತೇಳಿ ನನ್ನ ಭಕ್ತಿಯ ವಿನಂತಿಯನ್ನ ತಮ್ಮೆಲ್ಲರಲ್ಲಿ ವಿನಯಪೂರ್ವಕವಾಗಿ ಮನವಿಯನ್ನು ಮಾಡಿಕೊಳ್ತಾ ಇದ್ದೀನಿ. ಶರಣು ಶರಣಾರ್ಥಿ.